ಇಂದಿನ ಈ ಪತ್ರಿಕಾಗೋಷ್ಠಿಗೆ ನಮ್ಮ ಪಕ್ಷದ ಎಲ್ಲ ಮುಖಂಡರ ಹಾಗೂ ಪತ್ರಿಕಾ ಬಳಗರ ಎಲ್ಲರೂ ಸ್ವಾಗತ ಮಾಡ್ತಾ ಇವತ್ತು ಈ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಎರಡು ವರ್ಷದ ಸಾಧನಾ ಸಮಾವೇಶ ಅಂತ ಹೇಳಿ ನಾಳೆಗೆ ಹೊಸಪೇಟೆಯಲ್ಲಿ ಮಾಡ್ತಕ್ಕಂಥ ಎರಡು ವರ್ಷಗಳಿಂದ ಈ ರಾಜ್ಯದಲ್ಲಿ ಆಡಳಿತ ನಡೆಸ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ನಾನು ಬಯಸ್ತೀನಿ ಶೂನ್ಯ ಸಾಧನೆಯನ್ನು ಮಾಡಿರ್ತಕ್ಕಂಥ ಸರ್ಕಾರ ಯಾವ ಘನದಾಯಿ ಕೆಲಸಗಳನ್ನು ಮಾಡಿದ್ದಾರೆ ಅಂತೇಳಿ ಇವತ್ತು ಸಾಧನೆ ಮಾಡಲಿಕ್ಕೆ ಕೊಟ್ಟಿದ್ದಾರೆ ಗೊತ್ತಿಲ್ಲ ಭ್ರಷ್ಟಾಚಾರದ ಕೂಪದಲ್ಲಿ ಮಳೆಗಿರ್ತಕ್ಕಂಥ ಈ ಸರ್ಕಾರ ಇವತ್ತು ಸಾವಿರಾರು ಕೋಟಿಗಳ ಗುತ್ತಿದಾರ ಬಿಲ್ ಅನ್ನು ಇಟ್ಕೊಂಡಿರ್ತಕ್ಕಂಥದ್ದು ಅಭಿವೃದ್ಧಿ ಕೆಲಸ ಅರ್ಧ ಇರತಕ್ಕಂಥದ್ದು ಗುತ್ತಿದಾರರು ಯಾವ ಪರಿಸ್ಥಿತಿ ಬಂದಿದೆ ಅಂದ್ರೆ ಈ ರಾಜ್ಯದಲ್ಲಿ ಯಾವ್ದಾದ್ರು ಟಂಡರ್ ಕೆರದ ಅದರ ಆಗದೆ ಇರತಕ್ಕಂಥ ಪರಿಸ್ಥಿತಿ ಬಂದ ಯಾಕಂದ್ರೆ ಗುತ್ತೆದಾರರ ಅಪಾದನೆ ಮಾಡಿದ ಹಾಗೆ ಗುತ್ತೇದಾರ ಸಂಘದವರು ಅಪಾದನೆ ಮಾಡಿದ ಹಾಗೆ ಅರವತ್ತು ಪರ್ಸೆಂಟ್ ಕಮಿಷನ್ ಮಾಡ್ತಕ್ಕಂಥ ಪಡಿತಕ್ಕಂಥ ಸರ್ಕಾರ ಇನ್ನು ಅಭಿವೃದ್ಧಿಗೆ ಯಾಕೆ ಸಾಧ್ಯ ಹಿಂದಿನ ಬಿಲ್ಗಳನ್ನು ಕೊಡಬೇಕಾದ್ರೂ ಯಡಿಯೂರಪ್ಪನವರು ಆಮೇಲೆ ಬೊಮ್ಮಾಯಿಯವ್ರ ಸರ್ಕಾರದಲ್ಲಿ ಏನು ಕೆಲಸಗಳಾಗಿದ್ದು ಆ ಬಿಲ್ಗಳು ಕೊಡೋಕೆ ಕಮಿಷನ್ ರಾಜ್ಯದಲ್ಲಿ ಮತ್ತೆ ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ ಹಬ್ಬ ನಮ್ಮ ಕ್ಷೇತ್ರದಲ್ಲಿ ಅಂತ ಅದ್ಭುತವಾದ ಯಾಕಂದ್ರೆ ನಮ್ಮ ಸರ್ಕಾರದಲ್ಲಿ ಮಾಡಿರ್ತಕ್ಕಂಥ ಕೆಲಸಗಳನ್ನ ಪೂಜೆ ಮಾಡೋದು ಮತ್ತೆ ಸಾಧನೆ ತಂದ ಅಂತೇಳಿ ಇಲ್ಲಿ ತೆಟ್ಕೊಳ್ಳೋದು ಒಬ್ಬ ನಾಚಿಕೆ ಮಾನ ಮರ್ಯಾದೆಯಿಂದ ಇರತಕ್ಕಂಥ ಒಬ್ಬ ಶಾಸಕಿ ಈ ತಾಲೂಕಿಗೆ ಸಿಕ್ಕ ಅದು ಈ ದಾದಿ ದಿನ್ ದೊರದಷ್ಟ್ರ ಅದರಿಂದ ಇಲ್ಲಿ ಇವತ್ತು ಈ ರಾಜ್ಯದಲ್ಲಿ ಇರತಕ್ಕಂತ ಸರ್ಕಾರ ಜೊತೆ ಕಂಡು ಬಂದಿರ ಇದೆ ಕಾಂಗ್ರೆಸ್ ನಾಯಕರ ಇದರಲ್ಲಿ ಕಿಂಗ್ ಪೆನ್ರ ವಾಲ್ಮೀಕಿ ನಿಗಮದ ಆhdrಡ 180 ರೂಪಾಯಿ ಮತ್ತೆ सचिव ಜಾರ್ಜೋ ಸ್ಮಾರ್ಟ್ ಮೀಟರ್ ಸ್ಮಾರ್ಟ್ ಆಗಿ ಕೆಲಸ ಮಾಡ್ಯಾರ ಇದರಲ್ಲಿ ಯಾವ ರೀತಿ ಹಣ ಹೊಡಿಬೇಕು ಅಂತ ಸ್ಮಾರ್ಟ್ ಮೀಟರ್ಗಳಲ್ಲಿ ಸುಮಾರು ಹದಿನೈದು ಸಾವಿರ ಕೋಟಿಗಿಂತ ಹೆಚ್ಚು ಲೂಟಿ ಮಾಡಿರ್ತಕ್ಕಂಥ ಈ ಸರ್ಕಾರ ಇನ್ಯಾವ ಸಾಧನೆ ಅಂತ ಜನರಿಗೆ ಮಕ್ಕ ತೋರಿಸ್ತಾರೆ ಹೇಳ್ತಾರೆ ಅಷ್ಟೇ ಅಲ್ಲ ಮಕ್ಕಳ ಕಾರ್ಮಿಕರ ಮಕ್ಕಳ ಪೌಷ್ಟಿಕ ಆಹಾರ ಕಿಟ್ ಅಂತ ಹೇಳುತ್ತೆ ಅದರಲ್ಲಿ ಕೂಡ ಎಪ್ಪತ್ತೈದು ಪರ್ಸೆಂಟ್ ಎಪ್ಪತ್ತೈದು ಕೋಟಿ ರೂಪಾಯಿ ಅದು ಉದಾಹರಣ ಕಾರ್ಮಿಕ ಇಲಾಖೆ ಸಂತೋಷ್ ಲಾಡ್ ಅವರ ಇಲಾಖೆ ಮತ್ತು ಮತ್ತೆ ಜಾರ್ಜ್ ಇರ್ಬೋದು ಸಂತೋಷ್ ಲಾಡ್ ಇರ್ಬೋದು ನಾಗೇಂದ್ರ ಇರ್ಬೋದು ಇವರೆಲ್ಲರೂ ಕಾಂಗ್ರೆಸ್ ನಾಯಕರ ಅವರೇ ಕಿಂಗ್ ಫಿನ್ ಇವೆಲ್ಲ ಭ್ರಷ್ಟಾಚಾರದ ಕಿಂಗ್ ಫಿನ್ಗಳು ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಮೀಸಲಾತಿ ಹಣ ಇರಲಿದೆ ಕಳೆದ ಎರಡು ವರ್ಷದಿಂದ ಬೇರೆ ಉದ್ದೇಶಗಳಿಗೆ ನಾನು ಬಳಕೆ ಮಾಡಿಕೊಂಡು ಇವತ್ತು ಆ ಸಮುದಾಯಕ್ಕೆ ಘನಘೋರ ಅನ್ಯಾಯವನ್ನು ಎಸಗಿರ್ತಕ್ಕಂಥ ಸರ್ಕಾರ ಇವತ್ತು ದಲಿತ ಸಂಘಟನೆಗಳು ಹೇಳ್ತಾ ಇದ್ದಾವೆ ರಾಜ್ಯದಲ್ಲಿ ಅನೇಕ ದಲಿತ ಸಂಘಟನೆಗಳು ಹೋರಾಟವನ್ನು ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಹಣ ದಲಿತ ಬಚಾವೋ ಇವತ್ತು ಹೇಳ್ತಾ ಹೋದರೆ ಪಟ್ಟಿ ಮಾಡಿದ್ರೆ ಭಾಳ ದೊಡ್ಡ ಪಟ್ಟಿನೇ ಇದೆ ಇದು ಒಂದು ಜನ ವಿರೋಧಿ ಸರ್ಕಾರ ಹೇಳಿ ನಾ ಹೇಳಿ ಬಯಸ್ತೇನೆ ಜನರ ಅಭಿವೃದ್ಧಿಯನ್ನು ಬಯಸಿಲ್ಲ ತಮ್ಮ ಸ್ವಂತ ಅಭಿವೃದ್ಧಿ ಆಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅರವತ್ತು ಪರ್ಸೆಂಟ್ ಕಮಿಷನ್ ಹೊಡೆದು ತಾವುಗಳು ಉದ್ಧಾರ ಆಗ್ತಕ್ಕಂಥ ಕೆಲಸವನ್ನು ಈ ಕಾಂಗ್ರೆಸ್ನ ಅನೇಕ ನಾಯಕರು ಮಾಡ್ತಾ ಇದ್ದಾರೆ ಮತ್ತು ರಾಜ್ಯದಲ್ಲಂತೂ ಕಾನೂನು ಇಷ್ಟು ಹದಗೆಟ್ಟಿದೆ ಅಂದರೆ ಕಳ್ಳತನ ಸುಲಿಗೆ ಕೊಲೆ ನಿಮ್ಗೆ ಗೊತ್ತಿದೆ ಡ್ರಗ್ಸ್ ಮಾಫಿಯಾ ಕಂಡು ಇರ್ಬೋದು ಬೆಂಗಳೂರಿರ್ಬೋದು ಇರ್ಬೋದು ಹುಬ್ಬಳ್ಳಿ ಧಾರವಾಡ ಎಲ್ಲ ಕಡೆ ಇಲ್ಲೇ ಇಲ್ಲಿ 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 ನಮ್ಮ ಇಳಕಾಲಲ್ಲೇ ಡ್ರಗ್ಸ್ ಮಾಫಿಯಾ ಇದೆ ಸುತ್ತಮುತ್ತಿರ್ತಕ್ಕಂಥ ಈ ಎಲ್ಲ ಚೆಕ್ ಮಾಡಿದ ಅಲ್ಲೆಲ್ಲ ಡ್ರಗ್ಸ್ ಇತ್ತು ನಂದವಾಡಿ ಅನ್ನೋ ಒಂದು ಪುಟ್ಟ ಗ್ರಾಮದಲ್ಲಿ ಡ್ರಗ್ಸ್ ಅಂದ್ರೆ ಪರಿಸ್ಥಿತಿ ಎಲ್ಲಿ ಮುಟ್ಟಿದೆ ಅಂತ ಇದರಿಂದ ಯಾರಾದರೂ ಪ್ರಭಾವಿ ವ್ಯಕ್ತಿಗಳ ಬೆಂಬಲ ಇರುತ್ತಲ್ಲ ಇಲ್ಲ ಅಂದ್ರೆ ಹೆಂಗಾಗುತ್ತ ಸಾಧ್ಯತೆ ಆದರೆ ಪೊಲೀಸ್ ಇಲಾಖೆ ಏನು ಮಾಡ್ತಾ ಇದೆ ಇಲ್ಲಿವರೆಗೆ ಎಷ್ಟು ವಿಕಲ್ ನಗರದಲ್ಲಿ ಮನೆಗಳು ಕಳವಾಗಿರ್ತಕ್ಕಂಥ ಹಾಡುವಾಗಲೇ ಮನೆಗಳು ಕಳವಾಗ್ತವೆ ಎದುರುಗಡೆನೆ ಘಟನೆಗಳು ಪೊಲೀಸ್ ಇದು ಸೈಕಲ್ ಕೂಡ ಕಳ ಮಾಡ ಕಣ್ಣು ಸೇವ ಇಂಥ ಒಂದು ಪರಿಸ್ಥಿತಿ ಮತ್ತೆ ರಾಜ್ಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ ಸಿದ್ದರಾಮಯ್ಯನವರು ಆರ್ಥಿಕ ಪರಿಸ್ಥಿತಿ ಭದ್ರವಾಗಿದೆ ಅಂತ ಎಲ್ಲಿ ಸುಭದ್ರವಾಗಿ ಯಾವ ಯೋಜನೆಗಳನ್ನು ಇವತ್ತು ಈ ರಾಜ್ಯದಲ್ಲಿ ಜಾರಿ ಮಾಡಿದ್ವಿ ಅದನ್ನೇ ಮಾತಾಡ್ತಿದ್ರೆ ಗ್ಯಾರಂಟಿ ಗ್ಯಾರಂಟಿ ಹೇಳ್ತಾರೆ ಗ್ಯಾರಂಟಿ ಹೇಳಿ ಎಷ್ಟು ಹಾಲು ನೀರು ವಿದ್ಯುತ್ತು ಡೀಸಲು ಎಲ್ಲ ಬೆಲೆ ಇರಿಸಿ ಯಾವ್ರಿ ಆಮೇಲೆ ಬೇರೆ ಬೇರೆ ಶುಲ್ಕ ಈ ಸ್ಟಾಂಪ್ ಡ್ಯೂಟಿ ಇರ್ಬೋದು ಅದನ್ನ ಇರಿಸಿರ್ತಕ್ಕಂಥದ್ದು ಏನೋ ಒಬ್ಬ ಸಣ್ಣ ಪಾಪ ಒಂದು ಒಪ್ಪಂದ ಮಾಡ್ಕೊಂಡು ಒಂದು ನೂರು ರೂಪಾಯಿ ಬಾಂಡ್ ಮೇಲೆ ಇಪ್ಪತ್ತು ರೂಪಾಯಿ ಅಗ್ರಿಮೆಂಟ್ ಮಾಡುವ ಇಪ್ಪತ್ತು ರೂಪಾಯಿ ಬಾಂಡ್ ಮೇಲೆ ಅಗ್ರಿಮೆಂಟ್ ಮಾಡ್ತೀವಿ ಅವತ್ತು ಈಗ ನೂರು ಐನೂರು ಸಾವಿರ ಈ ರೀತಿ ಜನಸಾಮಾನ್ಯರ ಜೀವನದಲ್ಲಿ ಆಟ ಆಡ್ತಕ್ಕಂಥ ಈ ಸರ್ಕಾರ ಜನಸಾಮಾನ್ಯರ ಬಗ್ಗೆ ಕಿಂಚತ್ತು ಕೂಡ ಕಾಳಜಿ ಇಲ್ಲ ಯಾಕೆ ಕೇಳ್ತಾ ಅಂದ್ರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಆರೋಗ್ಯ ಇಲಾಖೆಯಲ್ಲಿ ವಿಶೇಷವಾಗಿ ಆರೋಗ್ಯ ಇಲಾಖೆಯಲ್ಲಿ ಗರ್ಭಿಣಿಯರು ಮತ್ತು ಬಾ ಬಾಣತಿಯರು ಎಷ್ಟು ಜನ ಸಾವನ್ನಪ್ಪಿರ್ತಕ್ಕಂಥದ್ದು ಇದೆಂತ ದುರಂತ ದುರಾದೃಷ್ಟ ನಮ್ಮ ರಾಜ್ಯದ್ದು ಯಾಕಂದ್ರೆ ನಮ್ಮ ಪ್ರಧಾನ ಮಂತ್ರಿಗಳು ಭೇಟಿ ಬಚಾವ ಭೇಟಿ ಪಡಾವ ಅಂತ ಇವರು ಭೇಟಿ ನೋಳಿಯಲ್ ಬೇಡ ತಾಯಿನ ಉಳಿಯಲ್ಬೇಡ ಒಬ್ಬ ಗರ್ಭಿಣಿ ಅಥವಾ ಹೆತ್ತಂತ ಗರ್ಭಿಣಿ ಸತ್ರ ಮಗುನು ಸಹ ಬಾಣಂತಿ ಸತ್ರ ಅಂದ್ರೆ ಹೆರಿಗೆ ಆದ್ರೆ ಬಾಣಂತಿ ಅಂದ್ರೆ ಮಗುನ ಪರಿಸ್ಥಿತಿ ಏನು ಅಂತಹ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಇದೆ ಸುಮಾರು ಎರಡು ಸಾವಿರದ ಆರ್ನೂರಕ್ಕೂ ವೈದ್ಯರ ಸಿಬ್ಬಂದಿ ಖಾಲಿ ಹುದ್ದೆಗಳು ಎರಡು ಸಾವಿರದ ಆರ್ನೂರಕ್ಕೂ ಹೆಚ್ಚು ವೈದ್ಯರ ಸಿಬ್ಬಂದಿಗಳು ಖಾಲಿ ಇದ್ದಾವೆ ಅವನ್ನ ಇಲ್ಲಿಯವರೆಗೂ ಕೂಡ ಭರ್ತಿ ಮಾಡೋಕ್ಕಾಗಿಲ್ಲ ಮತ್ತಿನ್ನೇನು ಸಾಧನೆ ಒಂದು ಆದ್ರಿಂದ ಈ ರಾಜ್ಯದಲ್ಲಿರ್ತಕ್ಕಂಥ ಸರ್ಕಾರ ಒಂದು ಭ್ರಷ್ಟ ಸರ್ಕಾರ ಕಮಿಷನ್ ಸರ್ಕಾರ ಸಾಧನೆ ಶೂನ್ಯವಾಗಿರ್ತಕ್ಕಂಥ ಸರ್ಕಾರ ಜೊತೆಗೆ ಮಹಾಪುರುಷ ಮಹಾಪುರುಷೋದ ವಿಜಯಾನಂದ ಕಾಶಪ್ ಇವರು ಟೂರಿಂಗ್ ಟಾಕೀಸ್ ಅಂತ ಹೇಳಿ ಎಲ್ಲಿ ಈ ಈನ್ಕಲ್ ನಗರಕ್ಕೆ ವಾಟರ್ ಟ್ಯಾಂಕ್ ನಮ್ಮ ಕಾಲದಲ್ಲಿ ಪ್ರಾರಂಭ ಆಗಿ ಬಂದು ಕಮಿಷನ್ ಬಂದ್ ಮಾಡಿರ್ತಕ್ಕಂಥದ್ದು ಎಲ್ಲರಿಗೂ ಜಗಜಾಗ ಯಾಕೆ ಪೂಜೆ ಬಿಟ್ಟರೆ ಅದ್ ಬಟ್ಟೆ ಕಟ್ಟಿದ್ರು ಸುತ್ತ ಬಟ್ಟೆ ಕಟ್ಟಿ ಅಂದ್ರೆ ನಾಚಿಕೆ ಇವರು ಮಾನವ ಮರ್ಯಾದೆಯಿಂದ ಅವ್ರು ಮಾಡತಕ್ಕಂಥ ಕೆಲಸ ತನ್ನ ತಪ್ಪನ್ನು ಮುಚ್ಕೊಳಕ್ಕ ಇವ್ರು ಟೂರಿಂಟ್ ಆಗಿತ್ತು ಬಿಟ್ಟರೆ ನಾನು ಟೂರಿಟ್ ಏನಿಗೆ ತೋರಿಸ್ತಾರೆ ಬಾಯ್ ಒಂದು ವೆಲ ಡೆವಲಪ್ಮೆಂಟ್ ಒಬ್ಬ ರೈತರಾಗಿ ನಿಂತು ಇಲ್ಲೇ ಪಕ್ಕದಲ್ಲಿ ತಿಂಗಳಾದ ನಟ ಒಂದಲ್ಲಿ ನಿಂತು ಬೀಸಲಲ್ಲಿ ನಿಂತು ಬೆಳಗ್ಗೆ ಹೋದ್ರು ಸಾಯಂಕಾಲದವ್ರಿಗೆ ನಿಂತು ಇಲ್ಲೇ ಅಭಿವೃದ್ಧಿ ಮಾಡಿದ್ದೆ ಏನು ಅಭಿವೃದ್ಧಿ ಭೂಮಿಯನ್ನು ಲೆವೆಲ್ ಮಾಡಿಸಿದ್ದೆ ನಿಂತರ ರಿಸಾರ್ಟ್ ಮಾಡೋಕ್ಕೂ ಇಲ್ಲ ಒಬ್ಬ ರೈತನಾಗಿ ಕೆಲಸ ಮಾಡಿಕೆ ಕೆಲಸ ಮಾಡಿ ಇಲ್ಲೇ ನಿಂತು ಮಾಡೀನಿ ಬೇಕಾದ್ರೆ ಬಂದು ಕೆಲವು ಗೊತ್ತಾಗುತ್ತೆ ಯಾರದು ಟೂರಿಂಗ್ ಟ್ಯಾಕ್ನಿಕ್ಸು ಯಾರ್ದು ನಿಜವಾದ ಜನಪರ ಕಾಳಜಿ ಅನ್ನೋದು ಗೊತ್ತಾಗುತ್ತಾ ನಿನ್ನಿಂದ ನಾನೇನು ಜನಪರ ಕಾಳಜಿ ಕಲಿಬೇಕಾಗಿಲ್ಲ ನಿನ್ನಿಂದ ನಾನೇನು ಬುದ್ಧಿ ಕಲಿಬೇಕಾಗಿಲ್ಲ ನಿನ್ನಲ್ಲೇ ಇರ್ತಕ್ಕಂಥ ವ್ಯಕ್ತಿತ್ವ ನೋಡಿದ್ರೆ ಗೊತ್ತಾಗುತ್ತೆ ಎಲ್ಲರಿಗೂ ಜನಸಾಮಾನ್ಯರು ಕೂಡ ಮಾತಾಡಿಕೊಳ್ತಕ್ಕಂಥ ಒಂದು ವ್ಯಕ್ತಿತ್ವ ಇರೋದರಿಂದ ಒಂದು ಚಿಕ್ಕ ಮಗನೂ ಕೂಡ ನಿನ್ನ ಬಗ್ಗೆ ತಾಶಾರು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ನಿನ್ನ ಕಡೆ ಸರ್ಟಿಫಿಕೇಟ್ ನನಗೆ ಬೇಕಾಗಿಲ್ಲ ಮೊದಲ ಈ ನಡುವೆ ನೀ ಏನು ಮಾಡಿದ್ದು ಜನರಿಗೆ ನಿನ್ನ ಮೇಲೆ ವಿಶ್ವಾಸ ಇಟ್ಟು ಪಕ್ಷದ ಮೇಲೆ ವಿಶ್ವಾಸ ಇಟ್ಟು ಓಟ್ ಹಾಕಿ ಕಳಿಸ ಗ್ಯಾರಂಟಿಗಳನ್ನು ನಂಬಿ ಗ್ಯಾರಂಟಿ ಕೊಡ್ತು ಅಂತೇಳಿ ಎಲ್ಲವಷ್ಟು ದುಬಾರಿ ಮಾಡಿ ಇವತ್ತು ಜನಸಾಮಾನ್ಯರು ಕೂಡ ಪರದಾಡ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿರ್ತೀರಿ ಮತ್ತೆ ಇಲ್ಲೇನು ಇಲ್ಲೇ ಇಲ್ಲೇನು ಗಣಂದ ಅಭಿವೃದ್ಧಿ ಮಾಡಿದೆ ಅದೇ ಸಂದರ್ಭದಲ್ಲಿ ಕೇಳಿದವ ಅಭಿವೃದ್ಧಿ ಪಡ್ಬೋದು ಇಲ್ಲಿ ಏನ್ ಬಂದ ಕೆರೆ ನೀರು ತುಂಬಿದ ಕೆರೆ ತುಂಬಿದವ ನಾನು ಅದ್ರ ನೀರು ಉಲ್ಟ ಪೈಪ್ಲೈನ್ ಮೂಲಕ ಅಂತ ನಿನ್ನ ರಿಸ್ಟ್ ತೊಗೊಳ್ಳಕೈತಿ ನನಗೆ ಗೊತ್ತಿಲ್ಲ ಮನೆಯ ಹೋಗಕ್ಕೆ ನೋಡಿದ ಶಿವನ್ಮುತ್ತಿ ಕೆರೆ ತುಂಬಿದೆ ಆ ಕೆರೆಯಿಂದ ತಂದು ಹೊಲಕ್ಕೆ ಮಾಡ್ಕೊಂಡ ಆ ರಿಸಾರ್ಟ್ ಹೊಲಕಲ್ಲ ಹೊಲ ಆದ್ರೆ ಒಬ್ಬ ರೈತ ಪಾಪ್ ಬೆಳಿಲಿ ತುಂಬ ರಿಸಾರ್ಟಿಗೆ ಮಜಾ ಮಾಡಿ ನಂದು ನಾನು ಮಾಡಿರ್ತಕ್ಕಂಥದ್ದು ಇವತ್ತು ಈ ದೇಶಕ್ಕೆ ಆಹಾರ ಧಾನ್ಯಗಳನ್ನು ಬೆಳೆ ಅನ್ನೋ ಒಂದು ಉದ್ದೇಶದಿಂದಾನೆ ನಾನು ಅವತ್ತಿಂದ ಎಂಥ ಇವತ್ತು ಮಾಡ್ತಾರೆ ನಾನು ಇಲ್ಲೇ ಗೊತ್ತರೂ ಕೂಡ ಇಲ್ಲೇ ಟೂರಿ ಪ್ಯಾಕೇಜ್ ಮಾಡ್ಯಾರ ಹೋಗೋದು ಬರೋದು ಇಲ್ಲಿ ಬಂದು ಸುದ್ದಿಗೋಷ್ಠಿ ಮಾಡ್ತಾರೆ ನಾಳೆ ಅಂತ ಹೇಳೋದು ನೀ ಏನು ಮಾಡ್ಯಮ್ಮ ನೀ ಮಾಡಿದ್ ಗೊತ್ತಿಲ್ಲ ನಿಂತು ಹೇಳೋದು ನಂದೇನು ಹೇಳ್ತದೆ ಅಧಿಕಾರ ನೀನು ಕೊಟ್ಟ ನನ್ನೇನು ಪ್ರಶ್ನೆ ಮಾಡ್ತೀನಿ ಯಾವ ಹೊಸ ಯೋಜನೆ ನಿಮ್ಮ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಟೆಂಡರ್ ಕರೆದು ಇಂಥ ಹೊಸ ಯೋಜನೆ ಪ್ರಾರಂಭ ಮಾಡಿದೆ